ಹೇ ಹಲೋ ಸ್ನೇಹಿತರೆ ಸ್ನೇಹಿತರೆ ಎಲ್ಲರಿಗೂ ಧನ್ಯವಾದಗಳು.
ಶುಂಠಿ ತಗೊಳ್ಳೋರು ಯಾರಾದರೂ ಬನ್ನಿ, ನಾನು ಮಾರ್ಕೆಟಲ್ಲಿ ತೋರಿಸ್ತೀನಿ ರೇಟ್ ನೋಡಿ.
ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ.
ಒಳ್ಳೆ ಚೆನ್ನಾಗೈತಿ ರೇಟ.
ನೋಡಿ, ಇವತ್ತು yashwantpur ಮಾರುಕಟ್ಟೆ ಮತ್ತು ಹಾಸನ, ಮೈಸೂರು, bengaluru ಮಾರುಕಟ್ಟೆ ಏನೈತಿ ನೋಡೋಣ.
ಇಂದಿನ ಮಾರ್ಕೆಟಲ್ಲಿ ಶುಂಠಿ ಬೆಲೆ ನೋಡೋದಾದರೆ ಇಪ್ಪತ್ತು ರೇಟ್ ಐತಿ ಇವತ್ತು.
ಜಿಂಜರ್ ಕಾ ರೇಟ್ ಕ್ಯಾ ಹೈ ಆಜ್ ಕಾ, अदरक का रेट जास्ती हुआ. खुश का खबर है आज का दिन का. yashwantpur ಮಾರುಕಟ್ಟೆ में gingerrate adrak rate देखेंगे कैसा है. ये ವಿಡಿಯೋ ಪೂರ್ಣ देखिए. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಮೇರಾ ಚಾನಲ್ पर सब्सक्राइबर कीजिए. देखो आज का दिन का रेट कैसा हुआ, क्या क्या हुआ हराज में देखेंगे. ಶಿವಮೊಗ್ಗ ಮೇ ಶಿವಮೊಗ್ಗದಲ್ಲಿ ನೋಡೋದಾದರೆ ಇವತ್ತಿನ ಪ್ರತಿ ಅರವತ್ತು ಕೆ ಜಿಗೆ, ಅಂದರೆ ಹಿಮಾಚಲ Ginger rate ಪ್ರತಿ ಅರವತ್ತು ಕೆ ಜಿಗೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಎರಡು ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರ ಐವತ್ತು, ನಾಲ್ಕು ಸಾವಿರ ರೂಪಾಯಿ ತನಕ ಇವತ್ತು ಪ್ರತಿ ಅರವತ್ತು ಕೆ ಜಿಗೆ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತು ಏನು ಹರಾಜದಲ್ಲಿ ಏನು ರೇಟ್ ಆಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ, ವಿಡಿಯೋ ಪೂರ್ತಿ ನೋಡಿ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಂದ ಐದು ಸಾವಿರದ ಆರುನೂರು, ಐದು ಸಾವಿರದ ಎಂಟುನೂರು, ಆರು ಸಾವಿರದ ನಾನ್ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಮಾಡಿದೆ ಹಿಮಾಚಲ Ginger rate. ಹಿಮಾಚಲ ರೆಗೋಡಿ ಎರಡು ತಳಿ ಇರುತ್ತದೆ, ಹಾಗಾಗಿ ರೇಟ್ ಹೆಚ್ಚು ಕಮ್ಮಿ ಈ ಶುಂಠಿಗೆ ಅದು ಶುಂಠಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತದೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ರೆಗೋಡಿ Ginger rate ನೋಡೋಣ. ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಆರುನೂರು ರೂಪಾಯಿ ತನಕ ಮ ಇವತ್ತು ಹರಾಜಾಗೋದು ನೋಡಿರಿ ಸ್ನೇಹಿತರೆ. ಒಳ್ಳೆ ಮಾಹಿತಿ ಸ್ನೇಹಿತರೆ, ಈ ವಿಡಿಯೋ ಪೂರ್ತಿ ನೋಡಿ, ತುಂಬ ಒಳ್ಳೆ ಮಾಹಿತಿ ಅಂತ ತಿಳಿಬೋದು. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಐ ಐ ಐದು ಸಾವಿರದಿಂದ ಐದು ಸಾವಿರದ ಎಂಟುನೂರು, ಆರು ಸಾವಿರದ ನೂರು ರೂಪಾಯಿಗೆ ಟಾಪ್ ರೇಟ್ ಮಾರಲಾಗಿದೆ ಇವತ್ತಿನ ಶುಂಠಿ ಮಾರ್ಕೆಟ್. ಜಿಂಜರ್ ಕಾ ರೇಟ್ ಆಜ್ ಕಾ ದಿನ್ ಕಾ ಛೇ ಹಜಾರ್ ಸೌ ರೂಪಾಯಿ. ರೆಗೋಡಿ Ginger rate ಅವರ ಹಿಮಾಚಲ್ Ginger rate. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಇದಾಗಿದೆ. ಮತ್ತು yashwantpur ಮಾರುಕಟ್ಟೆ ಬೆಲೆ ನೋಡೋಣ. ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರ ರೂಪಾಯಿಯಿಂದ ಎರಡು ಸಾವಿರದ ಆರುನೂರು, ಮೂರು ಸಾವಿರ ರೂಪಾಯಿ, ಮೂರು ಸಾವಿರದ ಆರುನೂರು ರೂಪಾಯಿ ತನಕ ಇವತ್ತು ಹರಾಜು ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಹರಾಜದಲ್ಲಿ ಏನು ರೇಟು ಇವತ್ತು ಆಗಿದೆ ಅಂದರೆ ಮೂರು ಸಾವಿರದ ಆರುನೂರು ರೂಪಾಯಿ ತನಕ ಇವತ್ತು ಅರವತ್ತು ಕೆ ಜಿಗೆ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ನಾನ್ನೂರು ರೂಪಾಯಿಯಿಂದ ಮೂರು ಸಾವಿರದ ನಾನ್ನೂರು, ಮೂ ನಾಲ್ಕು ಸಾವಿರದ ಐದುನೂರು, ಐದು ಸಾವಿರ, ಐದು ಸಾವಿರದ ಎಂಟುನೂರು, ಆರು ಸಾವಿರ ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ. ಆರು ಸಾವಿರದ ನೂರು, ಆರು ಸಾವಿರದ ಇನ್ನೂರು, ಮುನ್ನೂರು ರೂಪಾಯಿ ತನಕನೂ ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ಟಾಪ್ ರೇಟ್ ಮಾರಲಾಗಿದೆ. ಒಳ್ಳೆಯ ಶುಂಠಿ ರೇಟ್ ಐತಿ. ಮತ್ತು ಅದರಾಗೆ ಹೊಸ ಶುಂಠಿ ನೋಡೋದಾದರೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ತನಕ ಇವತ್ತು ಹೊಸ ಶುಂಠಿನೂ ರೇಟ್ ಮಾರಲಾಗಿದೆ. ಮತ್ತು ಹಾಸನದಲ್ಲಿ ನೋಡೋಣ ಬನ್ನಿ. ಹಾಸನದಲ್ಲಿ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು, ಮೂರು ಸಾವಿರದ ನಾನ್ನೂರು ರೂಪಾಯಿ ತನಕ ಇವತ್ತು ಹರಾಜದಲ್ಲಿ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಶುಂಠಿ ಮಾರುಕಟ್ಟೆ ಬೆಲೆ ಪ್ರತಿ ಅರವತ್ತು ಕೆ ಜಿಗೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಂದ ಐದು ಸಾವಿರದ ಆರುನೂರು ರೂಪಾಯಿ ತನಕ ಇವತ್ತು ಹಾಸನ ಮಾರುಕಟ್ಟೆ ಬೆಲೆ ಪ್ರತಿ ಕ್ವಿಂಟಲ್ಗೆ ಈ ರೇಟ್ ಆಗಿದೆ. ಇವತ್ತಿನ ಮಾರುಕಟ್ಟೆ ಬೆಲೆ ಒಳ್ಳೆಯ ಮಾಹಿತಿ. ತುಂಬ ಚೆನ್ನಾಗಿದ್ದಿದ್ದು ದಪ್ಪ ಡ್ರೈ ಇದ್ದಿದ್ದು ನೋಡೋದಾದರೆ ಐದು ಸಾವಿರದ ಆರುನೂರು ರೂಪಾಯಿ ತನಕ ಇವತ್ತು ಐದು ಸಾವಿರ, ಐದು ಸಾವಿರದ ನೂರು, ಐದು ಸಾವಿರದ ಆರುನೂರು ತನಕ ಮಾರಾಟ ಆಗಿದೆ. ಮತ್ತು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ಐದುನೂರು, ಮೂರು ಸಾವಿರ, ಮೂರು ಸಾವಿರದ ಇನ್ನೂರು ರೂಪಾಯಿ ತನಕ ಇವತ್ತು ಪ್ರತಿ ಅರವತ್ತು ಕೆ ಜಿಗೆ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಟೆಂಡರ್ದಲ್ಲಿ ಹರಾಜಾಗಿದೆ ನೋಡಿ ಸ್ನೇಹಿತರೆ. ತುಂಬ ಒಳ್ಳೆಯ ಮಾಹಿತಿ ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ನೂರು ರೂಪಾಯಿಂದ ನಾಲ್ಕು ಸಾವಿರದ ಆರುನೂರು, ಐದು ಸಾವಿರದ ನಾನ್ನೂರು, ಐದು ಸಾವಿರದ ಆರುನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಮಾರಲಾಗಿದೆ. ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಹರಾಜದಲ್ಲಿ ಐದು ಸಾವಿರದ ಆರುನೂರು ರೂಪಾಯಿಂದ ಐದು ಸಾವಿರದ ಇನ್ನೂರು, ಐದು ಸಾವಿರದ ಮುನ್ನೂರು ಈ ರೀತಿ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಟಾಪ್ ರೇಟ್ ಮಾರಲಾಗಿದೆ. ಇಂದಿನ ಶುಂಠಿ ಮಾರುಕಟ್ಟೆ ಒಳ್ಳೆ ತುಂಬ ಚೆನ್ನಾಗೈತಿ ರೇಟು. ಯಾರೆಲ್ಲ ಶುಂಠಿ ಇದ್ದವರು ಮಾರುಕಟ್ಟೆಯಲ್ಲಿ ತಂದು ಮಾರೋದು, ಬೇಗ ಮಾರುಕಟ್ಟೆ ಮಾಡೋದು ಒಳ್ಳೆಯದು. ಮತ್ತು bengaluru ಕೆ ಆರ್ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ನಾಲ್ಕು ಸಾವಿರದ ಐದು ಐದುನೂರು, ಐದು ಸಾವಿರದ ಎಂಟುನೂರು, ಆರು ಸಾವಿರದ ಏಳ್ನೂರು, ಆರು ಸಾವಿರದ ಎಂಟುನೂರು ರೂಪಾಯಿ ತನಕನೂ ಇವತ್ತಿನ ಮಾರುಕಟ್ಟೆ ಬೆಲೆ ಆಗಿದೆ ನೋಡಿ ಸ್ನೇಹಿತರೆ. ಹೆಂಗಂದರೆ ಶುಂಠಿದು ಬಹಳ ಕಷ್ಟ ಬಂದಿತ್ತು, ಹಾಗಾಗಿ ಈಗ ಶುಂಠಿ ರೇಟ್ ಆಗಿದೆ. ತಾವು ಯಾರೆಲ್ಲ ಶುಂಠಿ ಇದ್ದವರು ತಂದು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಓಕೆ ಅನಿಸೋದು ಒಳ್ಳೆಯದು. ಯಾಕಂದರೆ ಮುಂದಿನ ತಿಂಗಳಲ್ಲಿ ಏನಾಗ್ತದೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ತಮಗೆ ಮುನ್ಸೂಚನೆ ನೀಡುತ್ತಾ ಇದ್ದೀನಿ. ಶುಂಠಿ ಮಾರುಕಟ್ಟೆ ಈ ತಿಂಗಳಲ್ಲೇ ಲಾಸ್ಟು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್.